तुका बरो बोगसो एक गूण तुमचो. ही कीस दिवन आसात, ती पोटलून आसात कोण आयचे लकी कपल पळया. Welcome and welcome back to the channel. Happy Sunday. ಈಗ ಎಲ್ಲ holy communion season, so ಒಂದು holy communion ಫಂಕ್ಷನ್ಗೆ ಹೊರಟಿದ್ದೇವೆ. ಅಮ್ಮ ಕೂಡ ಚಿಕ್ಕ, ಸೊ ಈವ್ನಿಂಗ್ ಹೊರಟಿದ್ದೇವೆ. ಫ್ಯಾಮಿಲಿ ಇದೆ, ನನ್ನ cousin ಮಗನ First Holy communion ಇದೆ. ಸೊ ನಂಗೆ ಇವೆಂಟ್ ಹೋಸ್ಟ್ ಮಾಡ್ಲಿಕ್ಕೆ ಉಂಟು, ಅದಕ್ಕೆ ಸ್ವಲ್ಪ ಬೇಗ ಹೊರಟದ್ದು, ಇಲ್ಲಾಂದ್ರೆ ನಮ್ದು ಆನ್ ಟೈಮ್ ಅಲ್ಲ. ಅಣ್ಣನ ಗಾಡಿ ಆಚೆಂದ ಹೋಯ್ತು, ನಾವು ಈಚೆಂದ. ದೊಡ್ಡಪ್ಪನ ಮೊಮ್ಮಗನ First Holy communion, ಹಾಗೆ ಹೊರಟದ್ದು. ರೊಸಾಯಿ ಚರ್ಚ್ ಹಾಲಲ್ಲಿ ಹೋಗುವ, ಎಲ್ಲ ಫುಲ್ ಫ್ಯಾಮಿಲಿಯನ್ನು ಮೀಟ್ ಮಾಡುವ, ಜಾಲಿ ಮಾಡಿ ಬರುವ ಅಲ್ವಾ ಅಮ್ಮ? ಹೌದಲ್ಲ, ಅದೇನೋ ಖುಷಿ ಎಲ್ಲ ಸಿಗುವಾಗ, ಫ್ಯಾಮಿಲಿ ಗೆಟ್ ಟುಗೆದರ್ ಎಲ್ಲ ಇರುವಾಗ, ಹೀಗೆ function ಇದ್ರೆ ನಾವು ತುಂಬಾ ಖುಷಿ ಆಗುತ್ತೆ, ಆ ಎಲ್ಲರೂ ಮೀಟ್ ಆಗ್ತಾರೆ ಅಂತ. So let's go. ಸೂರ್ಯ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ಎಲ್ಲ ಕಡೆ ಟ್ರಾಫಿಕ್, function ಎಲ್ಲ ಜಾಸ್ತಿ ಉಂಟಲ್ಲ. ಟೌನ್ ಹಾಲಿಗೆ ನೋಡಿ ಒಳ್ಳೆ ಲೈಟ್ಸ್ ಹಾಕಿದ್ದಾರೆ. ಈವ್ನಿಂಗ್ ಬೇಕು ಚಂದ ಉಂಟು. ಒಂದು ಕಡೆ ಸನ್ಸೆಟ್, ಇನ್ನೊಂದು ಕಡೆ ನಮ್ಮ ಮಂಗಳೂರು ನಗರ. ನಾನು ರೀಚ್ ಆದೆ ಹಾಲಿಗೆ. ಇವಂದೇ ನೋಡಿ First Holy communion. ಮತ್ತೆ ಇಲ್ಲಿ ಒಂದು ಪುಟ್ಟ ಪುಟಾಣಿ ಇದೆ, ಇಲ್ಲಿ ಒಂದು ಪುಟ್ಟದಿದೆ. आतां फर्स्ट क्वेश्चन, कॅल्विना विशान तुका बरो बोगसो एक गूण तुमचो बेस्ट क्वालिटी तुमचो पूत म्हळ्यार कशें?
He gives respect.
Wow.
ಈ function video share ಮಾಡುವ ಉದ್ದೇಶ, ನಿಮ್ಮ ಮನೆಯಲ್ಲಿ ಏನಾದರೂ function ಇದ್ದರೆ ನಿಮ್ಗೆ ಕೂಡ ಕೆಲವು ಟಿಪ್ಸ್ ಯೂಸ್ ಆಗ್ಬೋದು ಅಂತ ಅಷ್ಟೇ. ಸೊ ಈಗ ಸಿಂಗ್ ಮಾಡ್ತಿರುವವರು ನನ್ನ ಕಸಿನ್ಸ್, ಅದರಲ್ಲಿ ಒಬ್ಬರು ಸಿಸ್ಟರ್ ಇದ್ದಾರಲ್ಲ, ಅವರ ಸಿಸ್ಟರ್ ಅನಿತಾ ಅಂತ, ಅವರೇ ಒಂದು ವಿಶಿಂಗ್ ಸಾಂಗನ್ನು ಬರೆದು ಅದಕ್ಕೆ ಟ್ಯೂನ್ ಹಾಕಿ ಅದನ್ನು ಸಿಂಗ್ ಮಾಡಿದರು. ತುಂಬಾ ಒಳ್ಳೆದಿತ್ತು.
ಅದಾದಮೇಲೆ ಸ್ಟಾರ್ಟರ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಾಗ ನಾನು ಕೆಲವು ಗೇಮ್ಸನ್ನು ಕಂಡಕ್ಟ್ ಮಾಡಿದೆ. ಹೋಪ್ಫುಲ್ಲಿ ನಿಮಗೆ ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಪಾರ್ಟೀಸ್ ಇದ್ದರೆ, ಗೆಟ್ ಟುಗೆದರ್ ಇದ್ದರೆ ನಿಮಗೆ ಈ ಗೇಮ್ಸ್ ಐಡಿಯಾಸ್ ಯೂಸ್ಫುಲ್ ಆಗ್ಬೋದು ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದ್ದೇನೆ. ಮೊದಲು ಕಂಡಕ್ಟ್ ಮಾಡಿದಂಥ ಗೇಮ್ ಎಲ್ಲ ಮಕ್ಕಳಿಗೆ ನಾನು ಅವರಲ್ಲಿ ಫೈವ್ ಥಿಂಗ್ಸ್ ಕಲೆಕ್ಟ್ ಮಾಡಲಿಕ್ಕೆ ಹೇಳಿದೆ. ಫಾರ್ ಎಕ್ಸಾಂಪಲ್ ಪರ್ಸ್ ಆಗಿರ್ಬೋದು, one rupee coin or dupatta or handkerchief ಏನಾದರೂ ಹೇಳ್ಬೋದು. ಆಡಿಯನ್ಸ್ ಹತ್ರ ಏನು ಅವೈಲೇಬಲ್ ಇರುತ್ತೆ ಆ ಫೈವ್ ಥಿಂಗ್ಸನ್ನು ಸೆಲೆಕ್ಟ್ ಮಾಡಿ ನಾನು ಹೇಳಿದ್ದೆ. ಮತ್ತು ಆ ಮಕ್ಕಳು ಹೋಗಿ ಆಡಿಯನ್ಸ್ ಹತ್ರ ಕೇಳಿ ಯಾರು ಆಲ್ the five ಥಿಂಗ್ಸನ್ನು ಫಸ್ಟ್ ನನ್ನ ಹತ್ರ ತಗೊಂಡು ಬರ್ತಾರೋ ಅವರಿಗೆ ನಾವು ಫಸ್ಟ್ ಗೇಮಿದ್ದು ಪ್ರೈಸ್ ಕೊಡ್ತಿದ್ವಿ.
ನಾನು ಕೆಲವು ಗಾದೆ ಮಾತು ಹೇಳ್ತೇನೆ, ಕೆಲವು konkani ಯಲ್ಲಿ, ಕೆಲವು kannadaದಲ್ಲಿ. ಆದ್ರೆ ಅದನ್ನು ಕಂಪ್ಲೀಟ್ ಆಗಿ ಹೇಳುದಿಲ್ಲ ನಾನು, ಅರ್ಧಂಬರ್ಧ ಹೇಳುದು. ಅದನ್ನು ನೀವು ಸರಿ ಮಾಡಿ ಕಂಪ್ಲೀಟ್ ಮಾಡಿ ಹೇಳ್ಬೇಕು. ನಿಮ್ಗೆ ಗೊತ್ತಿದ್ರೆ ಕೈ ಮೇಲೆ ಹಾಕಿ. ಓಕೆ, ಮೆಲೋ ವೈಸ್, ಮೆಲೋ ವೈಸ್. ಎಸ್, ಹಂಗ ಫಸ್ಟ್ ಆತು ಇರ್ಗಲ್ಲ.
ಹೋಪ್ ನಿಮಗೆ ಈ kannadaದಲ್ಲಿ ಹೇಳಿದಂಥ ಗಾದೆ ಮಾತಿನ ಗೇಮ್ ಇಷ್ಟ ಆಗಿರ್ಬೋದು. ಇದರ ಬದಲಿಗೆ ನೀವು ಒಗಟನ್ನು ಕೂಡ ಕೇಳ್ಬೋದು. ಅವರಿಗೆ ಸಣ್ಣ ಸಣ್ಣ ಪ್ರೈಸ್ ಕೊಟ್ಟರೆ ಖುಷಿ ಆಗುತ್ತಲ್ಲ. ಅದಾದ ಮೇಲೆ ನಾನು ಕಂಡಕ್ಟ್ ಮಾಡಿರುವಂಥ next game for married couple. ಈಗ ನನ್ನಲ್ಲಿ ನಾಲ್ಕು ಚೀಟಿ ಇದೆ. ಆ ಚೀಟಿಯಲ್ಲಿ ಫಸ್ಟ್ ಚೀಟಿಯಲ್ಲಿ ಕಪಲ್ಸ್ ಹಗ್ ಮಾಡಬೇಕಂತ ಇದೆ, ಇನ್ನೊಂದು ಚೀಟಿಯಲ್ಲಿ ಅವರು ಕಿಸ್ ಮಾಡಬೇಕಂತ ಇದೆ, ಇನ್ನೊಂದು ಚೀಟಿಯಲ್ಲಿ ಅವರು ಕೈ ಹಿಡಿದು ನಿಲ್ಲಬೇಕಂತ ಇದೆ, ಇನ್ನೊಂದು ಚೀಟಿಯಲ್ಲಿ ಅವರು ಫೈಟ್ ಮಾಡಬೇಕಂತ ಇದೆ. Out of four actions they have to select any one ಆಯಿತಾ. ಫಾರ್ ಎಕ್ಸಾಂಪಲ್ ಅವರು ಕೈ ಕೈ ಹಿಡಿದು ನಿಂತಿದ್ದಾರೆ ಅಂತ ಅಂದ್ಕೊಳ್ಳಿ. ಮ್ಯೂಸಿಕ್ ಸ್ಟಾಪ್ ಆಗುವಾಗ ನಾನೊಂದು ಚೀಟಿ ತೆಗಿತೇನೆ. ಅದರಲ್ಲಿ ಯಾರೆಲ್ಲ ಕೈ ಕೈ ಇಟ್ಕೊಂಡಿದ್ದಾರೆ ಅಂತ ಚೀಟಿ ಸಿಕ್ಕಿದರೆ ಯಾರೆಲ್ಲ ಆ್ಯಕ್ಷನಲ್ಲಿದ್ದಾರೆ ಅವರು ಔಟ್ ಆಗ್ತಾರೆ. It is like bomb in the city, but ಕಪಲ್ಸಿಗೆ ಮಾಡುವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಲ್ಲ, ಅವರಿಗೂ ಖುಷಿ ಆಗಬೇಕಲ್ಲ. ಸೊ ಕಪಲ್ಸ್ ಎದ್ದು ಬರೋದೇ ಕಷ್ಟದಲ್ಲಿ ಗೇಮೆಲ್ಲ ಇರುವಾಗ, ಅದರಲ್ಲೂ ಅವರನ್ನು ಖುಷಿಪಡಿಸೋದಂತೂ it's a big task. So ಈ ಗೇಮ್ ನಿಮ್ಗೆ ಇಷ್ಟ ಆಗ್ಬೋದಂತ ಅಂದ್ಕೊಳ್ತೀನಿ. ಇಲ್ಲಿದ್ದವರಂತೂ ಎಲ್ಲರೂ ಎಂಜಾಯ್ ಮಾಡಿದರು.
ಎಸ್, ಮ್ಯೂಸಿಕ್. कोणी कीस दिनात म्हणल्यार चीट हांव काडटा, त्या चिटी प्रकार तुमी ऍक्शन करना जाल्यार आउट. ओके, तुमी आतां काले पोटलून धरलांगी, हे पोटलून धरला, हांगा हे पोटलून धरला, पोटलून कीस हांगा कीस दिवनच आसाचे, चीट काडटा कसो चीट कीस दिवन आसाचे. हांगा पोटलून तुमी कितें चेंज केले ट्रॅक, तुमी दिवी येत न्ही, तुमी लिपस्टीक घालून न्ही, लिपस्टीक घाल्ले तांणी न्ही. हांगा हात रावल्यांत, हांगा पोटलून गी, पोटलून जाल्यार घट्ट धरीचे. येस, ती हात रावल्यांत. येस, तुमी फायट गी कಣ್ಣು दी कान्सला ಮೆಳ್ಳದ chance. Yes, Kelvin, are you ready? Yes, ಹಂಗೆ ಏಕ್ ಚೀಟ್ ಕಾಣ್ ಮುಂಚೆ ಆತನ್ ದೀಚೆ ತುವೆ. ಎಸ್, ಏಕ್ ಚೀಟ್ ಕಟ್ಲ್ಯಾ, ಕೀಸ್ ದಿಲ್ಲಿ ಔಟ್.
ಪುರ್ತುನ್ ಕೀಸ್ತಿವ್ನಲ್ಲಿ ಔಟ್, ಹತರ ಹತ್ತದಲ್ಲಿ ಔಟ್. Yes, action. Fight करनात कीस दिवन आसात, हाताक हात आनी तुमी पोटलून धरला. येस, हाताक हात धरनाली out. Yes, okay, final round. ही कीस दिवन आसात, ती पोटलून धरना आसात. कोण आयचे लकी कपल पळया. येस, काडली आउट. ओके, पोटलून धरली आउट. तर आयचे लकी कपल तुमचे नाव मानेस्त आनी मानेस्तीन पॅट्रीक आनी वेरोनिका हे खेळाची विनर्स आसात. कंग्रॅच्युलेशन.
ನೆಕ್ಸ್ಟ್ ಗೇಮ್ ಕಂಡಕ್ಟ್ ಮಾಡಿರುವಂಥದ್ದು it's a general game. ಯಾರಿಗೆ ಇಂಟ್ರೆಸ್ಟ್ ಉಂಟು ಆಟ ಆಡಲಿಕ್ಕೆ ಅವರು ಬರ್ಬೋದು. ಅವರಿಗೆ ಫಸ್ಟ್ ನಾನು ಮೈಕ್ ಕೊಡ್ತೇನೆ, ಅವರು ಅವರ ಹೆಸರು ಹೇಳಬೇಕು, ಅವರನ್ನು ಇಂಟ್ರೊಡ್ಯೂಸ್ ಮಾಡಬೇಕು. Then they have to sing their favourite song ಆಯಿತಾ. ಯಾವ ಲ್ಯಾಂಗ್ವೇಜ್ ಆದರೂ ಆಗ್ತದೆ, ಅವರು ಫೇವ್ರೇಟ್ ಸಾಂಗನ್ನು ಹಾಡಬೇಕು. ಟ್ವಿಸ್ಟ್ ಇರೋದು ಅದಾದಮೇಲೆ. ಅದಾದಮೇಲೆ ಅವರಿಗೆ ನಾನೊಂದು ಮ್ಯಾಗ್ಝಿನ್ ಕೊಡ್ತೇನೆ. ಆ ಮ್ಯಾಗ್ಝಿನಲ್ಲಿ ಒಂದು ಆರ್ಟಿಕಲ್ ಇರುತ್ತೆ. ಆ ಆರ್ಟಿಕಲನ್ನು ಅವರು ಓದುವಾಗೆ ಇಲ್ಲ, ಅದನ್ನು ಸಿಂಗ್ ಮಾಡಬೇಕು. ಯಾವ ಟೋನಲ್ಲಿ ಗೊತ್ತುಂಟಾ? ಮೊದಲೊಂದು ಹಾಡು ಹಾಡಿರ್ತಾರಲ್ಲ, ಅದೇ ಟೋನಲ್ಲಿ ಅವರು ಅದನ್ನು ಸಿಂಗ್ ಮಾಡಬೇಕಾಗತ್ತೆ. That was the game.
के भी जाऊं कदम तुम जहाँ जहाँ रखो।
हांगासर एक लेखन आसा, कमर्शियल काजारां एंत जायत गी नाल्यार तुमकां चेंज करचें जाल्यार चेंज करये. ಎಂತ जायत. Okay, your wish. Your time starts now.
काजारां म्हणल्यार एक
मैं कोई ऐसा गीत गाऊं.
काजार.
आनी मान मोरया मुळ्ळो गजालोचो काजार मुरली परिकल्पना राम सरले तवल तावनासा मुरले सर्वांनी. Pollution is a serious issue impacting.
Last game conduct ಮಾಡಿರುವಂಥದ್ದು ಪ್ರಾಸಪದ ಹೇಳಲಿಕ್ಕೆ. ಈಗ ನಾನು ಫಾರ್ ಎಕ್ಸಾಂಪಲ್ ನಾನು ಆಟ ಅಂತ ಹೇಳಿದರೆ ನೆಕ್ಸ್ಟ್ ಪರ್ಸನ್ ಊಟ ಹೇಳ್ಬೋದು, ನೆಕ್ಸ್ಟ್ ಪರ್ಸನ್ ಅದಕ್ಕೆ ಇನ್ನೊಂದು ಪ್ರಾಸಪದ ಹೇಳಬೇಕು. ಹಾಗೆ ಕಂಟಿನ್ಯೂಸ್ ಪ್ರಾಸಪದ ಹೇಳ್ತಾನೆ ಇರಬೇಕು. ಆದರೆ ರಿಪೀಟ್ ಮಾಡಲಿಕ್ಕಿಲ್ಲ, ರಿಪೀಟ್ ಮಾಡಿದ ಪರ್ಸನ್ ಔಟ್ ಆಗ್ತಾರೆ.
Konkani word एकल्यान सांगले आनी एकल्यान रिपीट करूंक ना. Yes, pass. My pass, pass. Girl pass, pass. Yes, जोरान सांगा, माईक लागीं धरा आनी जोरान उलया. Yes, five, four, three, two, one, out. Yes.
बरी तयारी केल्ले लागीं सदांच बरी शिकोवन.
We are back home. Function ಆಗಿ ಮನೆಗೆ ಬಂದ್ವಿ. ಅಮ್ಮನಿಗೆ ಒಂದು ದೊಡ್ಡ ಪ್ರೈಸ್ ಸಿಕ್ಕಿದೆ ನೋಡಿ, ದೊಡ್ಡದು ಪ್ರೈಸ್ ಸಿಕ್ಕಿದೆ.
ಎಂತ ಗೊತ್ತಿಲ್ಲ.
ಎಂತಂತ ಗೊತ್ತಿಲ್ಲ, ಈಗ ನೋಡ್ಬೇಕು ಓಪನ್ ಮಾಡಿ. ಎಂತ ಗೊತ್ತಿಲ್ಲ, ಓಪನ್ ಮಾಡಿ ನೋಡ್ಬೇಕಷ್ಟೆ. ಎಂತ ಅದೇ ಕಿಚನ್ ಇದೆ, ಎಂತದೇ ಇರಬೇಕು.
ಹೌದು.
ಯಾ, ನೈಸ್ ನೈಸ್. ಓಪನ್ ಮಾಡಿ, ಇದರಲ್ಲಿ ಈಗ ಎಳೀರಿ, ಎಳೀರಿ ಅದನ್ನು. ಓ, this is nice. ಚಂದ ಉಂಟಲ್ಲ? ಗ್ಲಾಸ್ ಕಂಟೈನರ್ಸ್ ಒಳ್ಳೆದುಂಟಾ?
ಗೆರೆ ಗೆರೆ ಬಂದು.
ಹಾಂ, ನೈಸ್. ನೋಡಿ, ಗ್ಲಾಸ್ ಇತ್ತು, ಒಳ್ಳೆದುಂಟು. ಖುಷಿ ಆಯ್ತಾ?
ಖುಷಿ ಆಯಿತು, ಒಳ್ಳೆಯದಾಯಿತು,
ಹೇಗಾಯ್ತು function ಎಲ್ಲ? ಎಂಜಾಯ್ ಮಾಡಿದ್ರಾ?
ಎಂಜಾಯ್ ಮಾಡಿ.
So that's it for today. ಇವತ್ತಿನ ಈ family function vlog ಇಷ್ಟ ಆದರೆ hit like, share and subscribe.
ಹಾಂ,
ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳ ಜೊತೆ. ಅಲ್ಲಿ ತನಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬಾಯ್.
ಬಾಯ್ ಬಾಯ್.